ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಹಳ ದಿನಗಳ ನಂತರ ಬಹಳ ದಿನಗಳ ನಂತರ ಮತ್ತೆ ಪ್ರಸಕ್ತ ರಾಜಕೀಯ ವಿಚಾರವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಹಾಗೆ ನೋಡಿದರೆ ನನಗೆ ಅಲೌಕಿಕವಾದಂಥ ಆಧ್ಯಾತ್ಮಿಕವಾದಂಥ ತೀರ್ಥಯಾತ್ರೆ ಕುರಿತಾದಂಥ ವಿಚಾರಗಳನ್ನು ಮಾತನಾಡಲಿಕ್ಕೆ ತುಂಬ ಇಷ್ಟ. ತಮಗೂ ಕೂಡ ಅದು ಹಿತವಾಗಿರುತ್ತೆ ಅಂತ ಪರಿಭಾವಿಸ್ತೇನೆ. ಆದರೆ ನಡೆಯುವಂಥ ವಿದ್ಯಮಾನಗಳನ್ನು ಬಿಟ್ಟು ಕೇವಲ ಅದನ್ನೇ ಮಾತನಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಜೊತೆಗೆ ನನ್ನ ಕರ್ತವ್ಯ ಪ್ರಜ್ಞೆ, ರಾಷ್ಟ್ರದಲ್ಲಿ ನಡೀತಾ ಇರುವಂಥ ಬೆಳವಣಿಗೆಗಳನ್ನು ಆಯಾ ಸಂದರ್ಭದಲ್ಲಿ ತಮಗೆ ತಮ್ಮ ಅಡಿದವರಿಗೆ ಅರ್ಪಿಸಿಬಿಟ್ರೆ ನಮ್ಮದೊಂದು ದೊಡ್ಡ ಕೆಲಸ ಮುಗಿದ ಹಾಗೆ ಅಂತ ಪರಿಭಾವಿಸಿದವನು ನಾನು. ಈಗ ಬಹಳ ಮುಖ್ಯವಾದಂಥ ವಿಚಾರಗಳನ್ನು ಮಾತ್ರ ಇನ್ನೊಂದೆರಡು ದಿವಸ ಪ್ರಸ್ತಾಪ ಮಾಡ್ತೇನೆ ರಾಜಕೀಯವಾಗಿ. ತದನಂತರ ನನ್ನ ತೀರ್ಥಯಾತ್ರೆ ಮುಗಿದ ಮೇಲೆ ಎಂದಿನಂತೆ ನಮ್ಮ ರಾಜಕೀಯ ವಿಷಯಗಳ ವಿಶ್ಲೇಷಣೆ ಮುಂದುವರಿಯುತ್ತೆ. ಈಗ ನಡೆದಂಥ ಒಂದು ಅತ್ಯಂತ ಮಜಾ ಘಟನೆಯನ್ನು ನಿಮಗೆ ಹೇಳ್ತೀನಿ. ಜೆ ಪಿ ಸಿಯ ಸಭೆ ಮುಗಿದೋಯ್ತು. JagadambikaPal ಅವರ ಚೇರ್ಮನ್ಗಿರಿ, ಇಪ್ಪತ್ತೊಂಬತ್ತು ಜನ ಸದಸ್ಯರು, ನಿರಂತರವಾದಂಥ ಸಭೆಗಳು, ರಾಷ್ಟ್ರದ ಎಲ್ಲ ಭಾಗಗಳಿಂದ ಪ್ರಾತಿನಿಧ್ಯ, ವಕೀಲರಿಂದ ಹಿಡಿದು ಇಮಾಮರಿಂದ ಹಿಡಿದು ಮೌಲ್ವಿಗಳಿಂದ ಹಿಡಿದು ಎಲ್ಲರೂ ಬಂದು ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದುಂಟು. ಆಯಾ ರಾಜ್ಯಗಳಲ್ಲಿ ವಕ್ಫ್ನ ಆಸ್ತಿಗಳೆಷ್ಟು ಅದರ ಕುರಿತಾದಂಥ ಮಾಹಿತಿಗಳ ಕಲೆ ಹಾಕಿ ಆಯಿತು. ಅದಾದಮೇಲೆ ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ, ಜಂಟಿ ಸಂಸದೀಯ ಸಮಿತಿಯ ಸದಸ್ಯರ ಅಭಿಪ್ರಾಯಗಳನ್ನು ದಾಖಲಿಸಿ ಆಯಿತು. ಕೊನೆಗೆ ಮೊನ್ನೆ ಇಪ್ಪತ್ತೇಳನೇ ತಾರೀಕಿಗೆ ಕೊನೆಯ ಸಭೆ ನಡೆಯುತ್ತೆ. ಒಂದೊಂದೇ ತಿದ್ದುಪಡಿಗೆ ಸಂಬಂಧಪಟ್ಟ ಹಾಗೆ ವೋಟಿಂಗ್ ಶುರುವಾಗತ್ತೆ. ಒಟ್ಟು ನಲವತ್ನಾಲ್ಕು ತಿದ್ದುಪಡಿಗಳು. ಬಹಳಷ್ಟು ಜನರಿಗೆ ಈ ವಕ್ಫ್ ಕಾಯ್ದೆ ತಿದ್ದುಪಡಿ ಏನು, ಯಾವ ಕಾರಣಕ್ಕೋಸ್ಕರ ಇದನ್ನು ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇಲ್ಲ. ವಕ್ಫ್ ಕಾಯ್ದೆಯನ್ನೇ ಅಬಾಲಿಷ್ ಮಾಡಿಬಿಡಲಿ ಅಂತ ಬಹಳಷ್ಟು ಜನ ಅಭಿಪ್ರಾಯ ವ್ಯಕ್ತಪಡಿಸಿದ್ದೀರಿ. ಮೇಲ್ನೋಟಕ್ಕೆ ಅದು ತುಂಬ ಒಳ್ಳೆಯ ಕೆಲಸ ಅಂತ ಅನಿಸಿದರೂ ಕೂಡ, ಹಾಗೆಯೇ ವಕ್ಫ್ ಕಾಯ್ದೆಯನ್ನೇ ರದ್ದುಪಡಿಸುವುದರಿಂದ ಮೂಲದಲ್ಲಿರುವಂಥ ಕಾಯಿ ಕಾಯಿಲೆ ಏನಿದೆ ಅದನ್ನು ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಇವರೆಲ್ಲ ನಮ್ಮ ಹಿಡಿತದಲ್ಲಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಆ ಬೋರ್ಡನ್ನು ಉಳಿಸಿಕೊಂಡು ಹಲ್ಲು ಕಿತ್ತ ಹಾವಿನ ಹಾಗೆ ವಕ್ಫ್ ಬೋರ್ಡನ್ನು ಮಾಡಲಿಕ್ಕೆ ಹೇಗೆ ಬೇಕೋ ಆ ರೀತಿಯಾದಂಥ ತಿದ್ದುಪಡಿಯನ್ನು ಸಂವಿಧಾನಾತ್ಮಕವಾಗಿ ಮಾಡಲಾಗಿದೆ. ಅಂದರೆ ಯಾರಿಗೂ ಅನ್ಯಾಯ ಆಗಬೇಕು ಅನ್ನುವಂಥ ಕಾರಣದಿಂದ ಮಾಡಿದ್ದಲ್ಲ. ಈ ದೇಶದಲ್ಲಿರುವಂಥ ಉಳಿದ ಎಲ್ಲ ಇಲಾಖೆಗಳು ಹೇಗಿದಾವೆ, ಉಳಿದ ಎಲ್ಲ ಧರ್ಮೀಯರು ಹೇಗಿದಾರೋ ಹಾಗೆ ವಕ್ಫ್ ಕೂಡ ಒಂದು ಅನ್ನುವ ನಿಟ್ಟಿನಲ್ಲಿ ಸಮಾನತೆಗಾಗಿ ಮಾಡಿದಂಥ ತಿದ್ದುಪಡಿ ಅಂತ ನನಗೆ ಅನಿಸಿದ್ದು. ಒಟ್ಟು ನಲವತ್ನಾಲ್ಕು ತಿದ್ದುಪಡಿಗಳು, ಅದರಲ್ಲಿ ಅದನ್ನು ರಿವಿಷನ್ ಮಾಡಿ ಅದರ ಕುರಿತು ಮಂಥನವನ್ನು ಮಾಡಿ ಹದಿನಾಲ್ಕು ಬದಲಾವಣೆಗಳನ್ನು ಸೂಚಿಸಲಾಗಿದೆ. ಅದ್ರ ಕುರಿತಾಗಿ ಕೊನೆಗೆ ವೋಟಿಂಗ್ ಆಯಿತು. ವೋಟಿಂಗ್ ಆದ ಸಂದರ್ಭದಲ್ಲಿ ಯಾವುದೇ ಯಥಾ ಪ್ರಕಾರ ಆಡಳಿತ ಪಕ್ಷದವರ ಸಂಖ್ಯೆ ಜಾಸ್ತಿ ಇರೋದರಿಂದ ಹದಿನಾರು ಜನ ಸದಸ್ಯರು ಈ ತಿದ್ದುಪಡಿ ಆಗಲಿ ಅಂತ ವೋಟಿಂಗ್ ಮಾಡಿದರು. ಹನ್ನೊಂದು ಜನ ಇದು ವಕ್ಫ್ ಕಾಯ್ದೆ ತಿದ್ದುಪಡಿ ಆಗಬಾರದು ಅಂತ ವೋಟಿಂಗ್ ಮಾಡಿದರು. ಹಾಗೆ ನೋಡಿದರೆ ಅವರು ಹದಿಮೂರು ಜನ ಇದ್ದಾರೆ. ಹದಿಮೂರು ಜನರಲ್ಲಿ ಇಬ್ಬರು ಆಬ್ಸೆಂಟ್ ಆಗಿ ಹನ್ನೊಂದು ಜನ ಮಾತ್ರ ವೋಟಿಂಗ್ ಮಾಡ್ತಾರೆ. ಶರದ್ ಪವಾರ್ ಅವರು ತಟಸ್ಥ ಧೋರಣೆಯನ್ನು ಕಾಯ್ದುಕೊಂಡರು, ಇನ್ನೊಬ್ಬ ಸದಸ್ಯರು ಬರಲಿಲ್ಲ. ಇದಾದ ಮೇಲೆ ನಡೆದ ವಿದ ವಿದ್ಯಮಾನವನ್ನು ನಿಮಗೆ ಹೇಳಬೇಕು. ಏನದು ವಿದ್ಯಮಾನ? ಇದಾದ ಮೇಲೆ JagadambikaPal ಅವರು ಒಂದು ಡಿನ್ನರನ್ನು ಆರ್ಗನೈಸ್ ಮಾಡಿದರು, ಒಂದು ಔತಣಕೂಟವನ್ನು ಆಯೋಜನೆ ಮಾಡಿದರು. ಈ ಔತಣಕೂಟಕ್ಕೆ ಅಸಾದುದ್ದೀನ್ ಓವೈಸಿಯಿಂದ ಹಿಡಿದು ಕಲ್ಯಾಣ್ ಬ್ಯಾನರ್ಜಿಯಿಂದ ಹಿಡಿದು ಪ್ರತಿಯೊಬ್ಬರೂ ಪಾಲ್ಗೊಂಡಿದ್ರು. ಏನು ನಗ್ತಾ ಮಾತಾಡ್ತಾ ಇದ್ರು, ಏನು ಹರಟೆ ಹೊಡಿತಾ ಇದ್ರು, ಏನು ಒಬ್ರಿಗೊಬ್ರು ಸೆಲ್ಫಿಗಳನ್ನು ತಕ್ಕೋತಾ ಇದ್ರು. ಯಾವುದೋ ಒಂದು ಅದ್ಭುತವಾದಂಥ ಕೆಲಸವನ್ನು ಸಾಧಿಸಿ ಸಾರ್ಥಕ್ಯದೊಂದಿಗೆ ಕೊನೆಯದಾಗಿ ಬೀಳ್ಕೊಡುಗೆ ಸಂದ ಸಮಾರಂಭದಲ್ಲಿ ನಡೆಯುವಂಥ ಔತಣಕೂಟ ಹೇಗಿರುತ್ತೋ ಅಷ್ಟು ಆಹ್ಲಾದಕರವಾದಂಥ ವಾತಾವರಣದಲ್ಲಿ ಅವತ್ತು ಔತಣಕೂಟ ನಡೆಯುತ್ತೆ. ಈ ಔತಣಕೂಟದಲ್ಲಿ ಎಲ್ಲರೂ ಪಾಲ್ಗೊಂಡಿರ್ತಾರೆ ಮತ್ತು ಎಲ್ಲರೂ ಕೂಡ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯ ತೋರಿಸಲಾರದೆ ಅತ್ಯಂತ ಉಳಿದ ಎಲ್ಲರ ಜೊತೆ ಸೌಹಾರ್ದಯುತವಾಗಿ ಸಮಯವನ್ನು ಕಳೀತಾರೆ. ಯಾಕೆ ಇದನ್ನು ಹೇಳಿದೆ ಯಾಕೆ ಇದನ್ನು ಹೇಳಿದೆ ಅಂದರೆ, ಇವರೆಲ್ಲ ಇಷ್ಟು ದಿವಸ ಕಿತ್ತಾಡ್ತಾ ಇದ್ರಲ್ಲ, ಈ KalyanBanerjee ಗ್ಲಾಸನ್ನು ಹೊಡಿತಾರೆ, ಒಡೆದು ನೇರವಾಗಿ ಜಗದಂಬಿಕಾ ಪಾಲ್ ಅವ್ರ ಹತ್ರ ತೂರ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಇದ್ದಕ್ಕಿದ್ದ ಹಾಗೆ ಬೈಕಾಟ್ ಮಾಡಿಬಿಡ್ತಾರೆ, ಸಭಾತ್ಯಾಗ ಮಾಡ್ತೀನಿ ಅಂತಾರೆ, ಇನ್ನು ಅಸಾದುದ್ದೀನ್ ಓವೈಸಿ ಇದನ್ನು ಯಾವುದೇ ಕಾರಣಕ್ಕೂ ನಾನು ಒಪ್ಪದೇ ಇಲ್ಲ ಅಂತ ಹೇಳಿ ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ, ಆತನೇ ನೇತೃತ್ವವನ್ನು ವಹಿಸ್ತಾರೆ. ಆದರೆ ಅದೇ ಔತಣಕೂಟದಲ್ಲಿ ಓವೈಸಿಯಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಪಾಲ್ಗೊಳ್ತಾರೆ ಅಂತಂದರೆ, ಹೊರಗಡೆಯ ಜಗತ್ತಿನಲ್ಲಿ ಸುದ್ದಿಯಾಗಲಿ, ಮುಸಲ್ಮಾನರು ಖುಷಿಯಾಗಲಿ, ನಿಮ್ಮ ಪರವಾಗಿ ನಾವಿದ್ದೇವೆ ಅಂತ ಅವರಿಗೆ ಅನ್ನಿಸಲಿ ಅನ್ನುವಂಥ ಏಕಮೇವ ಕಾರಣಕ್ಕೋಸ್ಕರ ಇವರು ಮಾಡಿರುವಂಥ ಇಡೀ ಮುಖ ನಾಟಕ ಇವ್ರದ್ದು. ಒಂದು ವಿಡಿಯೋದಿಂದ ಇವರ ಮುಖವಾಡ ಬಯಲಾಗುವಂಥದ್ದು. ಆದರೆ ಈ ವಿಡಿಯೋ ಎಲ್ಲಿಯೂ ಹೊರಗಡೆ ಪ್ರಚಾರಕ್ಕೆ ಬಂದಿಲ್ಲ. ಅಂದರೆ ಮುಸಲ್ಮಾನರ ಓಲೈಕೆ ಅನ್ನೋದು ಇವರಿಗೆ ಯಾವುದೇ ರೀತಿ ಅವ್ರ ಬಗ್ಗೆ ಕಳಕಳಿಯಾಗಲಿ, ಅಂತಃಕರಣವಾಗಲಿ, ಅವ್ರನ್ನ ಮುಂದೆ ತರಬೇಕು ಅನ್ನುವಂಥ ಮನಸ್ಥಿತಿಯಾಗಲಿ, ಸಂಕಲ್ಪವಾಗಲಿ ಯಾವುದೂ ಇಲ್ಲ. ನೀವು ನೋಡಿ, ಹಿಂದೆ ಯಾವಾಗ ಕಾಂಗ್ರೆಸ್ ಸರ್ಕಾರ ಸೋಲನ್ನು ಕಾಣುತ್ತೋ ಆ ಸಂದರ್ಭದಲ್ಲಿ ಒಂದು ಸಾಚಾರ ಸಮಿತಿ ಅಂತ ಒಂದು ವರದಿಯನ್ನು ಮಾಡಿಸುತ್ತೆ. ಆ ಸಾಚಾರ ಸಮಿತಿ ಹೇಳಿದ್ದು ಅದನ್ನೇ. ಏನಂತ ಹೇಳುತ್ತೆ ಅಂದರೆ, ಈ ದೇಶದ ಮುಸಲ್ಮಾನರಿಗೆ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ದಲಿತರಿಗಿಂತ ಕಟ್ಟ ಕಡೆಯ ಸ್ಥಿತಿಯಲ್ಲಿ ಆಡಳಿತಗಳು ನೋಡ್ಕೊಂಡು ಬಂದಿದ್ದಾವೆ. ಅವರು ಯಾವುದೇ ರೀತಿಯಾದಂಥ ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾವುದೇ ರೀತಿಯಿಂದ ಉದ್ಧಾರ ಮಾಡುವಂಥ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗಿಲ್ಲ. ಹಾಗೆ ನೋಡಿದರೆ ಇಡೀ ದೇಶದಲ್ಲಿ ಮುಸಲ್ಮಾನರಿಗೆ ಸರಿಯಾದಂಥ ಪ್ರಾತಿನಿಧ್ಯ ದೊರಕಿದ್ದು ಗುಜರಾತ್ನಲ್ಲಿ ಮಾತ್ರ ಅಂತ ಸಾಚಾರ ಸಮಿತಿಯ ವರದಿ ಹೇಳುತ್ತೆ. ಅಂದರೆ ಕೇವಲ ಕಣ್ಣೊರೆಸುವ ತಂತ್ರಕ್ಕಾಗಿ, ಮುಸಲ್ಮಾನರನ್ನು ಖುಷಿಪಡಿಸುವುದಕ್ಕಾಗಿ ಇವರು ಇಷ್ಟು ದಿವಸ ಜೆ ಪಿ ಸಿಯ ಸಭೆಯಲ್ಲಿ ಗಲಾಟೆ ಮಾಡ್ತಾರೆ. ಸಭೆ ಯಾಕೆ ಇಟ್ಟಿದ್ದೀರಿ ಅಂತ ಹೇಳ್ತಾರೆ, ವಕ್ಫ್ ಕಾಯ್ದೆ ತಿದ್ದುಪಡಿಯೇ ಆಗಬಾರ್ದು ಅಂತ ಹೇಳ್ತಾರೆ, ಇದು ಧರ್ಮ ವಿರೋಧಿ ಅಂತ ಹೇಳ್ತಾರೆ, ಧರ್ಮದ ವಿರುದ್ಧ ದ್ವೇಷವನ್ನು ಹೊಗೆಯನ್ನು ಹಗೆಯನ್ನು ನೀವು ಸಹ ಕಾರ್ತಾ ಇದ್ದೀರಿ ಭಾರತೀಯ ಜನತಾ ಪಾರ್ಟಿಯವರು ಅಂತ ಮಾತಾಡ್ತಾರೆ. ಆದರೆ ಅದೆಲ್ಲ ಮುಗಿದ ಮೇಲೆ ಔತಣಕೂಟದ ಸಂದರ್ಭದ ಅದೆಲ್ಲವನ್ನೂ ಮರೆತು ಒಬ್ಬರಿಗೊಬ್ಬರು ಹಸ್ತಲಾಘವ ಮಾಡಿಕೊಂಡು ಬರಸೆಳೆದು ಅಪ್ಪಿಕೊಂಡು ಏನೋ ಒಂದು ಭಾಳ ಘನಂದಾರಿ ಕೆಲಸ ಮಾಡಿದ್ದೇವೆ ಅನ್ನುವ ರೀತಿಯಲ್ಲಿ ಒಬ್ರಿಗೊಬ್ಬರು ವರ್ತಿಸ್ತಾರೆ. ಇದು ರೆಕಾರ್ಡ್ ಆಗ್ತಾ ಇದೆ ಅನ್ನುವಂಥ ಕಲ್ಪನೆ ಒಬ್ಬರೇ ಒಬ್ಬರಿಗೂ ಇರೋದಿಲ್ಲ. ಅಲ್ಲಿಗೆ ಇವರ ಆಷಾಢಭೂತಿತನವನ್ನು ಅರ್ಥ ಮಾಡ್ಕೊಳ್ಳಿ. ಇನ್ನು ಒಂದು ವಿಷಯವನ್ನು ನಿಮ್ಗೆ ಹೇಳ್ತೀನಿ ಅಂತ ಹೇಳಿದೆ, ಅದೇನಂತಂದರೆ ಈ ವಕ್ಫ್ ಕಾಯ್ದೆಯನ್ನು ಅಬಾಲಿಷ್ ಮಾಡಬಾರ್ದು, ಅದನ್ನು ಇಟ್ಕೋಬೇಕು ಅಂತ. ಹಾಗಾದರೆ ತಿದ್ದುಪಡಿ ಮಾಡಿದ್ದೇನು? ಮೊದಲನೇದಾಗಿ ಯಾವ ವಕ್ಫ್ ಆಸ್ತಿಗಳನ್ನು ಸಂವಿಧಾನಿಕವಾಗಿ ಯಾವುದೇ ಕೋರ್ಟಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಬರೋದಿಲ್ವೋ ಅದನ್ನು ಟ್ರಿಬ್ಯುನಲ್ ಮುಂದೆ, ಅಂದರೆ ವಕ್ಫ್ ಟ್ರಿಬ್ಯುನಲ್ ಅಂತೇನಿದೆ ಅಲ್ಲಿಯೇ ಇದರ ವ್ಯಾಜ್ಯ ಪರಿಹಾರ ಆಗಬೇಕು ಅಂತ ಏನಿತ್ತಲ್ಲ ಅದನ್ನು ತೆಗೆದುಹಾಕಲಾಗಿದೆ, ತಿದ್ದುಪಡಿ ಮಾಡಲಾಗಿದೆ. Number one. Number two, ಈ ಟ್ರಿಬ್ಯುನಲ್ ಅಂತೇನು ಇವರು ಮಾಡ್ಕೊಂಡಿದಾರಲ್ಲ, ಇದರಲ್ಲಿ ಮಹಿಳಾ ಪ್ರಾತಿನಿಧ್ಯ ಇರುತ್ತೆ, ಇದರಲ್ಲಿ ಅಧಿಕಾರಿಗಳು ಸೇರ್ಕೊಂಡಿರ್ತಾರೆ, ಇದರಲ್ಲಿ ಇತರ ಧರ್ಮೀಯರು ಸೇರ್ ಸೇರಿಕೊಳ್ಳಿಕ್ಕೆ ಆಸ್ಪದವನ್ನು ಮಾಡಿಕೊಡಲಾಗ್ತಾ ಇದೆ. ಇನ್ನು ಯಾವುದೇ ವಕ್ಫ್ ಆಸ್ತಿಯನ್ನು ಧಾರ್ಮಿಕ ಕೆಲಸಕ್ಕಾಗಿ ಬಳಸಲಾರದೆ ಬೇರೆ ಯಾವುದೋ ವಾಣಿಜ್ಯ ಕೆಲಸಕ್ಕಾಗಲಿ ಅಥವಾ ಕೃಷಿ ಕೆಲಸಕ್ಕಾಗಿ ಬಳಸಿದ್ದೇ ಆದರೆ ಆ ಆಸ್ತಿಯನ್ನು ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುತ್ತದೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ಯಾವುದೇ ವಕ್ಫ್ ಆಸ್ತಿಯ ಕುರಿತಾದಂಥ ವ್ಯಾಜ್ಯ ಇದ್ದ ಸಂದರ್ಭದಲ್ಲಿ ಇದನ್ನು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಏನಿರ್ತಾರೆ, ಡಿ ಸಿ ಅಂತ ಏನು ಹೇಳ್ತೀವಿ, ಅವರ ಬಳಿ ಹೇಗೆ ಉಪವಿಭಾಗಾಧಿಕಾರಿಗಳು ಉಪವಿಭಾಗೀಯ ಮಟ್ಟದಲ್ಲಿ ಮಾಡ್ತಾರೋ ಅದೇ ಅದೇ ರೀತಿ ಜಿಲ್ಲಾಧಿಕಾರಿಯವರು ಸಭೆಯನ್ನು ಕರೀತಾರೆ. ಒಂದು ಬಹಳ ವಿಶೇಷವಾಗಿ ಆಗಿರೋದೇನಪ್ಪ ಅಂತಂತಂದರೆ, ಇಷ್ಟು ದಿವಸ ಯಾರ ಆಸ್ತಿಯನ್ನು ಹೊಡ್ಕೊಳ್ಳಾಗ್ತಾ ಇತ್ತು, ವಕ್ಫ್ನವ್ರು ಹೊಡ್ಕೋತಾ ಇದ್ರು, ಹೊಡ್ಕೊಂಡ್ಮೇಲೆ ಯಾರು ಆಸ್ತಿಯನ್ನು ಕಳ್ಕೊಂಡಿದಾರೋ ಅವರು ದಾಖಲೆಗಳನ್ನು ತಂದು ಇದು ನನ್ನ ಆಸ್ತಿ ಅಂತ ತೋರಿಸಬೇಕಾದಂಥ ಅತಿ ಕೆಟ್ಟದಾದಂಥ ವ್ಯವಸ್ಥೆ ಇತ್ತು. ನೋಡಿ, ಆಸ್ತಿ ಕಳ್ಕೊಂಡವ್ ನಾನು ನಾನು ಇದು ನನ್ನ ಆಸ್ತಿ ಅಂತ ಪ್ರೂವ್ ಮಾಡಬೇಕು, ಯಾರು ಹೊಡ್ಕೊಂಡು ಹೋಗಿದಾರೆ ಅವರು ಅವರೆದುರಿಗೆ, ಅಂಥದ್ದೊಂದು ವ್ಯವಸ್ಥೆ ಇತ್ತು. ಈಗ ಆ ರೀತಿಯಲ್ಲ, ಯಾರು ಆಸ್ತಿಯನ್ನು ಪಡೆದಿದ್ದಾರೋ ಅವರು ತಮ್ಮ ಕ್ರಯಪತ್ರದಿಂದ ಹಿಡಿದು ಎಲ್ಲವನ್ನು ತೋರಿಸಬೇಕು. ಒಂದು ವೇಳೆ ದಾನ ಅಂತ ಕೊಟ್ಟಿದ್ರೆ ದಾನಪತ್ರ ಏನಿದೆ ಅದನ್ನು ತೋರಿಸಬೇಕು ಮತ್ತು ಯಾವ ಕೆಲಸಕ್ಕಾಗಿ ಇದನ್ನು ಬಳಸ್ತಾ ಇದ್ದೀವಿ ಅನ್ನೋದ್ರ ಕುರಿತಾದಂಥ ಮಾಹಿತಿ ಇರಬೇಕು. ಇದು ಸರ್ಕಾರದಲ್ಲಿ ನೋಂದಾವಣಿಯಾಗಿರಬೇಕು. ಈ ದೇಶದಲ್ಲಿರುವಂಥ ಮೂರನೇ ಅತಿ ದೊಡ್ಡದಾದಂಥ ಲ್ಯಾಂಡ್ ಬ್ಯಾಂಕ್ ಅಂತ ಏನಿದೆ, ಆ ಲ್ಯಾಂಡ್ ಬ್ಯಾಂಕ್ ಒಂದೇ ಒಂದು ಕ್ಷಣದಲ್ಲಿ ಇದು ಲೋಕಸಭೆಯಲ್ಲಿ ಪಾಸಾದ ತಕ್ಷಣ ಕುಸಿದು ಹೋಗುತ್ತೆ. ಈ ದೇಶದಲ್ಲಿ ಯಾವ ಈ ರೀತಿಯಾದಂಥ ಅಕ್ರಮವಾದ ಆಸ್ತಿಗಳಿದಾವೋ ಅವು ಸಾರ್ವಜನಿಕರ ಉಪಯೋಗಕ್ಕೆ ಬಳಸಲಾಗತ್ತೆ. ಒಂದು ಹಂತದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಗೆಲುವನ್ನು ಸಾಧಿಸಿದೆ. ಇದು ನಿರೀಕ್ಷಿತವಾದದ್ದೇ, ಇಲ್ಲಿ ಫೇಲ್ ಆಗೋ ಚಾನ್ಸ್ ಇರಲಿಲ್ಲ, ಏಕೆಂದರೆ ಸಂಖ್ಯಾಬಲ ಇರೋದ್ರಿಂದ. ಈಗ ಸಂಸತ್ತಿನಲ್ಲಿ ಜನವರಿ ಮೂವತ್ತೊಂದರಿಂದ ಬಜೆಟ್ ಅಧಿವೇಶನ ಶುರುವಾಗುತ್ತೆ. ಮೊದಲಿಗೆ ನಮ್ಮ ರಾಷ್ಟ್ರಪತಿಗಳಾದಂಥ ದ್ರೌಪದಿ ಮುರ್ಮು ಅವರ ಭಾಷಣ ಇರುತ್ತೆ. ಅದಾದಮೇಲೆ ಬಜೆಟ್ ಸೆಷನ್ ಶುರುವಾಗುತ್ತೆ. ಫೆಬ್ರವರಿ ಹದಿಮೂರರ ಒಳಗಡೆ ಈ ಬಿಲ್ಲನ್ನು ಮಂಡಿಸುವಂಥ ಸಾಧ್ಯತೆ ಇದೆ ಮೊದಲ ಹಂತದಲ್ಲಿ. ಅದಾದ ಮೇಲೆ ವೋಟಿಂಗಿಗೆ ಬರುತ್ತೆ. ಈಗಾಗಲೇ ಎಲ್ಲ ತಯಾರಿಗಳನ್ನು ಅಮಿತ್ ಶಾ ಮತ್ತು ನರೇಂದ್ರ ಮೋದಿಯವರು ಮಾಡ್ಕೊಂಡಿದ್ದಾರೆ. ಭಾಳ ಮಜಾ ಏನಂತಂದರೆ, ಸಾವಂತ್ ಅಂತೇಳಿ ಶಿವಸೇನೆಯ ಸದಸ್ಯ, ಆತ ಸ್ವತಃ ಉದ್ಧವ ಠಾಕ್ರೆ ವಿರುದ್ಧವೇ ಈಗಾಗಲೇ ಸೆಣಸಾಡಲಿಕ್ಕೆ ಸಿದ್ಧರಾಗಿಬಿಟ್ಟಿದ್ದಾರೆ. ಒಟ್ಟು ಏಳರಿಂದ ಎಂಟು ಲೋಕಸಭಾ ಸದಸ್ಯರು ಶಿವಸೇನೆಯವರು ಈ ವಕ್ಫ್ ಕಾಯ್ದೆ ತಿದ್ದುಪಡಿಗೆ ಮತ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದಾರೆ, ವಿಪ್ಪನ್ನು ಉಲ್ಲಂಘಿಸಿ. ಶರದ್ ಪವಾರ್ ಬಣದಲ್ಲಿರುವಂಥ ಸದಸ್ಯರು ಕೂಡ ಈ ವಕ್ಫ್ ಕಾಯ್ದೆಗೆ ಸಪೋರ್ಟ್ ಮಾಡುವ ತೀರ್ಮಾನ ಮಾಡಿದ್ದಾರೆ. ಅದಲ್ಲದೆ ಸಣ್ಣ ಪುಟ್ಟ ಯಾವ ಪಕ್ಷಗಳಿದ್ದಾವೆ ಆ ಪಕ್ಷಗಳ ಸದಸ್ಯರ ಬೆಂಬಲವನ್ನು ಪಡೆಯುವಲ್ಲಿ ಅಮಿತ್ ಶಾ ಅವರು ಯಶಸ್ವಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೇಲ್ನೋಟಕ್ಕೆ ವಕ್ಫ್ ಕಾಯ್ದೆ ತಿದ್ದುಪಡಿ ಭಾಳ ದೊಡ್ಡದಾದಂಥ ಸಾಧನೆ ಏನೂ ಅಲ್ಲ ಅಂತ ಬೇರೆಯವ್ರಿಗೆ ಅನಿಸಿದರೂ ಕೂಡ ಇಡೀ ದೇಶದ ಆರ್ಥಿಕತೆ, ಇಡೀ ದೇಶದ ಸಾಮಾಜಿಕ ಸ್ಥಿತಿಗತಿ, ಇಡೀ ದೇಶದ ಅಭಿವೃದ್ಧಿಗೆ ಇದೊಂದು ಬಹಳ ದೊಡ್ಡದಾದಂಥ ನಾಂದಿಯನ್ನು ಹಾಡುತ್ತೆ ವಕ್ಫ್ ಕಾಯ್ದೆ ತಿದ್ದುಪಡಿ ಅಂತ ನನಗನ್ನಿಸ್ತಾ ಇದೆ. ಏನಾಗತ್ತೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.